ಸಾಮಾನ್ಯವಾಗಿ ಈ ಹರಿದ ಅಥವಾ ಹಾಳಾದ ನೋಟುಗಳನ್ನ ಜನ ಅಂಗಡಿ, ಪೆಟ್ರೋಲ್ ಬಂಕ್ಗಳಲ್ಲಿ ಕೊಟ್ಟು ಒಳ್ಳೆಯ ನೋಟುಗಳನ್ನ ಪಡೀತಾರೆ. ಆದ್ರೆ ಅಲ್ಲಿಯೂ ಎಷ್ಟೋ ಸಲ ನೋಟು ತುಂಬಾನೇ ಹರಿದಿದೆ ಅಥವಾ ಹಾಳಾಗಿದೆ ಅಂತ ವಾಪಸ್ ಕೊಡುವುದನ್ನ ನೋಡಿರ್ತೇವೆ. ಹಾಗಿದ್ರೆ ಹರಿದ ನೋಟನ್ನ ಏನ್ ಮಾಡೋದು ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಹರಿದ ನೋಟನ್ನ ನೀವೇ ಬ್ಯಾಂಕ್ಗೆ ಕೊಡಿ. ಸಾಮಾನ್ಯವಾಗಿ ಹರಿದ ಅಥವಾ ಹಾಳಾದ ನೋಟುಗಳನ್ನ ಜನರು ಅಂಗಡಿಗಳಲ್ಲಿ ಕೊಟ್ಟು ಅವುಗಳಿಗೆ ಬದಲಿ ಒಳ್ಳೆಯ ನೋಟುಗಳನ್ನ ಪಡೆಯುತ್ತಾರೆ. ಹರಿದ ನೋಟುಗಳನ್ನ ನೀವು ನಿಜವಾಗಿಯೂ ಬದಲಾಯಿಸಿಕೊಳ್ಳಬೇಕಾದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳಿಗೆ ಹೋಗುವುದು ಎಲ್ಲಕ್ಕಿಂತ ಒಳ್ಳೆಯ ಮಾರ್ಗ. ಮಣ್ಣಾದ, ವಿರೂಪಗೊಂಡ ಅಥವಾ ದೋಷಯುಕ್ತ ನೋಟುಗಳನ್ನ ದೇಶದಾದ್ಯಂತ ಯಾವುದೇ ಬ್ಯಾಂಕ್ನಲ್ಲಿ ವಿನಿಮಯ ಮಾಡಿಕೊಳ್ಳಬಹುದು. ಆದ್ರೂ ವಿನಿಮಯವು ಸಣ್ಣ ಮೊತ್ತಕ್ಕೆ ಅಥವಾ ಬೃಹತ್ ಪ್ರಮಾಣದಲ್ಲಿಯೇ ಎಂಬುದರ ಆಧಾರದ ಮೇಲೆ ನಿಯಮಗಳು ಬದಲಾಗುತ್ತವೆ. ಕೆಲವು ನೋಟ್ಗಳು ನಿಯಮಿತ ಬಳಕೆಯಿಂದಾಗಿ ತುಂಬಾನೇ ಕೊಳಕಾಗಿರುತ್ತವೆ. ಇನ್ನು ಕೆಲವು ನೋಟ್ಗಳು ತುಂಬಾನೇ ಬಳಕೆಯಿಂದಾಗಿ ಎರಡು ತುಂಡುಗಳಾಗಿ ಹರಿದು ಹೋಗಿರುತ್ತವೆ. ಆ ಎರಡು ತುಣುಕುಗಳನ್ನ ಒಟ್ಟಿಗೆ ಅಂಟಿಸಲಾಗಿರುತ್ತದೆ. ಈ ನೋಟ್ಗಳನ್ನ ಬ್ಯಾಂಕ್ ಕೌಂಟರ್ಗಳಲ್ಲಿ ವಿನಿಮಯ ಮಾಡಿಕೊಳ್ಳಬಹುದು ಅಥವಾ ಸಾರ್ವಜನಿಕ ಬ್ಯಾಂಕ್ ಖಾತೆಗಳಿಗೆ ಜಮೆ ಸಹ ಮಾಡಬಹುದು. ಮ್ಯೂಟಿಲೇಟೆಡ್ ನೋಟ್ಗಳು ಎಂದ್ರೆ ಕಾಣೆಯಾದ ಭಾಗಗಳನ್ನ ಹೊಂದಿರುವ ಅಥವಾ ಎರಡಕ್ಕಿಂತ ಹೆಚ್ಚು ತುಣುಕುಗಳನ್ನ ಜೋಡಿಸಿರುವ ನೋಟ್ಗಳು ಸಹ ಇರುತ್ತವೆ. ಖಾಸಗಿ ಹಣ ಬದಲಾಯಿಸುವವರು ಅಥವಾ ವಿತರಕರು ವಿನಿಮಯ ಸೇವೆಗಳ ಏಕಸ್ವಾಮ್ಯವನ್ನ ತಡೆಯಲು ಬ್ಯಾಂಕ್ಗಳು ತಮ್ಮ ಶಾಖೆಗಳಲ್ಲಿ ಇವುಗಳನ್ನ ಸ್ವೀಕರಿಸುತ್ತವೆ. ಅತ್ಯಂತ ಸುಲಭವಾಗಿ ಸುಟ್ಟ ಅಥವಾ ಬೇರ್ಪಡಿಸಲಾಗದಂತೆ ಒಟ್ಟಿಗೆ ಅಂಟಿಕೊಂಡಿರುವ ಮತ್ತು ಸಾಮಾನ್ಯ ನಿರ್ವಹಣೆಯನ್ನ ತಡೆದುಕೊಳ್ಳಲು ಸಾಧ್ಯವಿಲ್ಲದ ನೋಟ್ಗಳನ್ನ ಬ್ಯಾಂಕ್ ಶಾಖೆಗಳಲ್ಲಿ ಸ್ವೀಕರಿಸಲಾಗುವುದಿಲ್ವಂತೆ. ವಿಶೇಷ ಕಾರ್ಯವಿಧಾನದ ಅಡಿಯಲ್ಲಿ ಮೌಲ್ಯಮಾಪನಕ್ಕಾಗಿ ಹೊಂದಿರುವವರು ಇವುಗಳನ್ನ ಆರ್ಬಿಐಗೆ ಸಲ್ಲಿಸಬೇಕು. ನೋಟು ವಿನಿಮಯ ಉಚಿತ ಸೇವೆ. ದಿನಕ್ಕೆ ಐದು ಸಾವಿರ ರೂಪಾಯಿ ಮೌಲ್ಯದ ಇಪ್ಪತ್ತು ನೋಟ್ಗಳನ್ನ ವಿನಿಮಯ ಮಾಡಿಕೊಳ್ಳುವ ವ್ಯಕ್ತಿಗಳಿಗೆ ಬ್ಯಾಂಕ್ಗಳು ಪ್ರತ್ಯಕ್ಷವಾದ ಸೇವೆಗಳನ್ನ ಉಚಿತವಾಗಿ ಒದಗಿಸುತ್ತವೆ. ಆದಾಗ್ಯೂ ಇದನ್ನ ಮೀರಿದ ಮೊತ್ತಕ್ಕೆ ಬ್ಯಾಂಕ್ಗಳು ರಶೀದಿಯ ವಿರುದ್ಧ ನೋಟ್ಗಳನ್ನ ಸ್ವೀಕರಿಸುತ್ತವೆ ಮತ್ತು ಸೇವಾ ಶುಲ್ಕಗಳನ್ನ ಸಹ ವಿಧಿಸುತ್ತವೆ. ಐವತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಮೊತ್ತಕ್ಕೆ ಮುನ್ನೆಚ್ಚರಿಕೆ ವಹಿಸಲಾಗುವುದು. ನೀವು ಕಡಿಮೆ ಸಂಖ್ಯೆಯ ನೋಟ್ಗಳನ್ನ ವಿನಿಮಯ ಮಾಡಿಕೊಳ್ಳುವವರಾಗಿದ್ದರೆ ಚಿಕ್ಕ ಪುಟ್ಟ ಶಾಖೆಗಳ ಕೌಂಟರ್ನಲ್ಲಿ ಐದು ಹಾನಿಗೊಳಗಾದ ನೋಟ್ಗಳನ್ನ ಮೌಲ್ಯಮಾಪನ ಮಾಡಿಸಿ ಅದರ ಮೊತ್ತವನ್ನ ಪಡೆಯಬಹುದು. ಒಂದು ವೇಳೆ ಅವರು ಆ ನೋಟ್ಗಳನ್ನ ನಿರ್ಧರಿಸಲು ಸಾಧ್ಯವಾಗದಿದ್ರೆ ನೋಟ್ಗಳನ್ನ ಮೌಲ್ಯಮಾಪನಕ್ಕಾಗಿ ಸಂಬಂಧಿಸಿದ ಕರೆನ್ಸಿಗಳನ್ನ ಮುಖ್ಯ ಶಾಖೆಗಳಿಗೆ ಕಳುಹಿಸಲಾಗುತ್ತದೆ. ಇನ್ನು ಮೂವತ್ತು ದಿನಗಳಲ್ಲಿ ಸೂಚಿಸುವ ರಸೀದಿಯನ್ನ ಸ್ವೀಕರಿಸುತ್ತಾರೆ ಮತ್ತು ಎಲೆಕ್ಟ್ರಾನಿಕ್ ಕ್ರೆಡಿಟ್ಗಾಗಿ ಬ್ಯಾಂಕ್ ಖಾತೆಯ ವಿವರಗಳನ್ನ ನೀಡಬೇಕಾಗಿರುತ್ತದೆ. ದೊಡ್ಡ ಮೊತ್ತದ ಹರಿದ ಅಥವಾ ಹಾಳಾದ ನೋಟುಗಳ ವಿನಿಮಯಕ್ಕಾಗಿ ಆರ್ಬಿಐನ ಮಾಸ್ಟರ್ ಸುತ್ತೋಲೆ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕಾರ ವ್ಯಕ್ತಿ ಎಲೆಕ್ಟ್ರಾನಿಕ್ ಕ್ರೆಡಿಟ್ಗಾಗಿ ಬ್ಯಾಂಕ್ ಖಾತೆ ವಿವರಗಳೊಂದಿಗೆ ವಿಮೆ ಮಾಡಿದ ಪೋಸ್ಟ್ನ ಮೂಲಕ ಹತ್ತಿರದ currency ಸಣ್ಣ ಶಾಖೆಗಳಿಗೆ ಐದು ನೋಟ್ಗಳಿಗಿಂತ ಹೆಚ್ಚು ಅಂದ್ರೆ ಐದು ಸಾವಿರ ರೂಪಾಯಿ ಮೌಲ್ಯದವರೆಗೆ ಕಳುಹಿಸಬಹುದು. ಇನ್ನು ವಿನಿಮಯ ಮಾಡಿಕೊಳ್ಳುವ ನೋಟ್ಗಳ ಮೊತ್ತ ಐದು ಸಾವಿರ ರೂಪಾಯಿಗಿಂತ ಹೆಚ್ಚಿದ್ದರೆ ವ್ಯಕ್ತಿಗಳು ನೇರವಾಗಿ currency ಚೆಸ್ಟ್ ಶಾಖೆಗಳನ್ನ ಸಂಪರ್ಕಿಸಬೇಕು.
ನೋಟ್ಗಳನ್ನ ಸ್ವೀಕರಿಸಿದ ಮೂವತ್ತು ದಿನಗಳಲ್ಲಿ ವಿನಿಮಯ ಮೌಲ್ಯವನ್ನ ವಿದ್ಯುನ್ಮಾನವಾಗಿ ಕ್ರೆಡಿಟ್ ಮಾಡಲಾಗುತ್ತದೆ. Bureau report, Zee Kannada News.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.